ಇದನ್ನ ನೆನಪಿಸ್ಕೋಬೇಕು. It is a reminder of our duty on 26 January 2026. 50ರ ಜನವರಿ 2050ರ, ಸಾರಿ, 1950ರ 50ನೇ ವರ್ಷದ ಜನವರಿ 26ನೇ ತಾರೀಕು ನಾವು ಸಂವಿಧಾನವನ್ನು ಏನು ಒಪ್ಪಿಕೊಂಡ್ವಿ, ಆ ದಿನದ ನೆನಪನ್ನು ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಇವತ್ತು 76 ವರ್ಷಗಳ ನಂತರ ನಾವೇನು ಆ ದಿನವನ್ನು ನೆನಪಿಸ್ಕೊಳ್ತಾ ಇದ್ದೀವಿ, ಈ ದಿನ ನಮ್ಗೆ ಕೆಲವು ಜವಾಬ್ದಾರಿಗಳಿದೆ ಅನ್ನುವಂಥದ್ದನ್ನ ನೆನಪಿಸ್ಲಿಕ್ಕೆ ಈ ಒಂದು ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಬಹಳ ಮುಖ್ಯ. ನಮಗೆ ಜವಾಬ್ದಾರಿಗಳಿದ್ದಾವೆ, ಆ ಜವಾಬ್ದಾರಿಗಳಿರೋದ್ರಿಂದನೇ ನಾವೆಲ್ಲ ಇಲ್ಲಿ ಸೇರಿರುವಂತದ್ದು. ಇದನ್ನ ನೆನಪಿಸ್ಕೊಂಡ್ರೆ ನನ್ನ ಎರಡು ಮಾತುಗಳು ಸಾರ್ಥಕ ಆಗತ್ತೆ ಅಂತ ಅನಿಸ್ತದೆ. ಆರಂಭದಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ನಮ್ಮ ಮುಳುಬಾಗಿಲಿನ ಮೊದಲ ಶಾಸಕರು ಯಾರು ಗೊತ್ತಾ? ಯಾರು? ನಮ್ಮ ಮುಳಬಾಗಿಲು ತಾಲೂಕಿನ ಮೊದಲ ಶಾಸಕರು 1952ರಲ್ಲಿ ಆಯ್ಕೆಯಾದಂತಹ ಶಾಸಕರು ಯಾರೊಂದು ಗೊತ್ತಾ? ನಮ್ಮ ಶಾಸಕರಿಗೆ ಗೊತ್ತಿರುತ್ತೆ, ಯಾಕೆಂದ್ರೆ ಅವರು ಶಾಸಕರಾಗಿರೋದ್ರಿಂದ ಅವರಿಗಿರುವಂತ ಹಿಸ್ಟ್ರಿ, ಮೊದಲನೇ ಶಾಸಕರಿಂದ ಇಲ್ಲಿವರೆಗೂ ಯಾರೆಲ್ಲ ಬಂದಿದ್ದಾರೆ ಅನ್ನುವಂಥ ನಾಲೆಡ್ಜ್ ಅಂತ ಇದ್ದೇ ಇರತ್ತೆ. ನಾನು ಕೇಳ್ತಿರೋ ಮಕ್ಕಳನ್ನ, ನಮ್ಮ ತಾಲೂಕಿನ ಮೊದಲ ಶಾಸಕರು ಯಾರು? ನನ್ಗೆ ಉತ್ತರ ಸಿಗ್ಲಿಲ್ಲ, ಇರ್ಲಿ. ಟಿ ಚೆನ್ನಯ್ಯ ಅಂತ ಹೇಳಿ. ಟಿ ಚೆನ್ನಯ್ಯ ಅನ್ನುವಂಥವ್ರು ನಮ್ಮ ತಾಲೂಕಿನ ಮೊದಲ ಶಾಸಕರು. ಯಾಕೆ ಅವ್ರನ್ನ ಇವತ್ತು ನೆನಪಿಸ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತೇ ನಾವು ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆ ಸಂವಿಧಾನ ರಚನಾ ಸಭೆ ಇತ್ತಲ್ಲ, ಮೇಡಮ್ ಅವ್ರು ಹೇಳೋದ್ರಲ್ಲ, ಶಾಸಕರು ಹೇಳೋದ್ರಲ್ಲ, ಆ ಸಂವಿಧಾನ ರಚನಾ ಸಭೆಯಲ್ಲಿ ನಮ್ಮ ತಾಲೂಕಿನ ಮೊದಲ ಶಾಸಕರು ಕೂಡ ಒಬ್ಬರು ಸದಸ್ಯರಾಗಿದ್ರು. ಇದೆಲ್ಲ ಹೆಮ್ಮೆ ಪಡ್ಕೋಬೇಕಾದ ಸಂಗತಿ. ಅಂದ್ರೆ ಎಷ್ಟು ದೊಡ್ಡವರು ನಮ್ಮ ತಾಲೂಕಿಗೆ ಶಾಸಕರಾಗಿ ಸಿಕ್ಕಿದ್ರು ಅನ್ನೋದನ್ನ ನಾವು ನೆನಪಿಸ್ಕೊಂಡ್ರೆ ಮಾತ್ರ ನಮ್ಗೆ ಹೆಮ್ಮೆ ಆಗುತ್ತೆ ಅನ್ನುವಂಥದ್ದು. ಕೋಲಾರನಲ್ಲಿ ಟಿ ಚೆನ್ನಯ್ಯ ರಂಗಮಂದಿರ ಇದೆಯಲ್ಲ, ಕೇಳಿದಿರಲ್ಲ ಟಿ ಚೆನ್ನಯ್ಯ ರಂಗಮಂದಿರ? ಆ ರಂಗಮಂದಿರವನ್ನ ಕಟ್ಟಿರುವಂತಹದ್ದು ನಮ್ಮ ತಾಲೂಕಿನ ಮೊದಲ ಶಾಸಕರ ಹೆಸರಿನಲ್ಲಿ. ಇದು ಒಂದು. ಅವ್ರು ಬಹಳ ದೊಡ್ಡ ಕೆಲಸಗಳು ಮಾಡಿದ್ದಾರೆ. ನಂತರ ಬಂದಂತ ಶಾಸಕರು ಅವರನ್ನ ನೆನಪಿಸ್ಕೊಂಡಿಲ್ಲ, ಅದೇ ದುರಂತ. ಎಷ್ಟು ಕೆಲಸ ಮಾಡಿದ್ದಾರೆ ಅಂತಂದ್ರೆ ನೀವು ನಂಬಕ್ಕೆ ಆಗೋದಿಲ್ಲ. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಾಲ್ಕೈದು ಲೇಔಟ್, ಇಂದಿರಾನಗರ ಸೇರಿದಂತೆ ನಾಲ್ಕೈದು ದೊಡ್ಡ ದೊಡ್ಡ ಲೇಔಟ್ಗಳನ್ನ ಮಾಡಿದಂತ ಅವರು ನಮ್ಮ ಮೊದಲ ಶಾಸಕರಾದಂತಹ ಚೆನ್ನಯ್ಯನವರು. ಕೋಲಾರದಲ್ಲಿ ಪಾರ್ಕ್ಗಳೇ ಇರಲಿಲ್ಲ ಆ ಕಾಲಕ್ಕೆ. ಪಾರ್ಕ್ಗಳನ್ನ ಕೋಲಾರದಲ್ಲಿ, ಮುಳುಬಾಗಿಲಿನಲ್ಲಿ ಅನೇಕ ಪಾರ್ಕ್ಗಳನ್ನ ಮಾಡಿದಂತವರು ಟಿ ಚೆನ್ನಯ್ಯ ಅವರು. ಅನೇಕ ಹಳ್ಳಿಗಳಿಗೆ ರಸ್ತೆಗಳೇ ಇರಲಿಲ್ಲ ಆ ಕಾಲಕ್ಕೆ, ಯಾಕಂದ್ರೆ ಮೊದಲ ಶಾಸಕರಲ್ವಾ, ರಸ್ತೆಗಳೇ ಇರಲಿಲ್ಲ.
ಕಾಲುದಾರಿ ಅಂತೇವಲ್ಲ, ಆತರ ನಡ್ಕೊಂಡು ಹೋಗುವಂತ ದಾರಿಗಳಿತ್ತು. ಅಟ್ಲೀಸ್ಟ್ ಎತ್ತಿನ ಗಾಡಿ ಹೋಗೋದಕ್ಕಾದ್ರೂ ಆಗ್ಬೇಕು ಅನ್ನುವಂಥ ರೀತಿಯ ದಾರಿಗಳನ್ನ, ಸ್ವಲ್ಪ ದೊಡ್ಡ ದಾರಿಗಳನ್ನ ಮಾಡಿದಂತ ಅವರು ಕೂಡ ಟಿ ಚೆನ್ನಯ್ಯ ಅವರು. ಸೊ ಈ ತರ ನೀವು ಪಟ್ಟಿ ಮಾಡ್ತಾ ಹೋದ್ರೆ ಒಂದು 50-60 ದೊಡ್ಡ ಕೆಲಸಗಳನ್ನ ಚೆನ್ನಯ್ಯ ಅವರ ಹೆಸರಿನಲ್ಲಿ ಪಟ್ಟಿ ಮಾಡಬಹುದು. ನಂತರ ಬಂದಂತ ಶಾಸಕರು ಅವ್ರು ನೆನಪಿಸ್ಕೊಳ್ದೇ ಇರೋದ್ರಿಂದ ಚೆನ್ನಯ್ಯ ಅವರ ಏನೋ ಆ ಒಂದು ಸರಮಾಲೆ ಇದೆ, ಪಟ್ಟಿ ಇದೆಯಲ್ಲ, ಆ ಪಟ್ಟಿಯ ಕಾಲು ಭಾಗವನ್ನು ಕೂಡ ಬೇರೆಯವರು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ನಿಜವಾದಂತ ವಾಸ್ತವ ಇದು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಅದೃಷ್ಟ ಸಿಗುತ್ತೆ ನಮಗೆ. ಈಗ ಉದಾಹರಣೆಗೆ ನಮ್ಮ ಮಂಜುನಾಥ್ ಸರ್ ಅವರಿಗೆ ಒಂದು ಅದೃಷ್ಟ ಸಿಕ್ಕಿದೆ, ಬಹಳ ಕನಸುಗಳಿದೆ, ನಮ್ಗೆ ಗೊತ್ತಿದೆ ಅದು. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ಇಳಿಸಿ ಅವ್ರು ಬಿಟ್ಟು ಹೋದ ಮೇಲೆ ಅವ್ರ ನೆನಪನ್ನ ಮಾಡ್ಕೊಳ್ತಕ್ಕಂಥ ಅಟ್ಲೀಸ್ಟ್ ಒಂದು 10-15 ಕೆಲಸಗಳು ಇರಬೇಕು. ಒಂದು ಸುಮ್ಮನೆ ನೇರವಾಗಿ ಕಾಣುವಂಥದ್ದು ಇದು. ಈ ಸ್ಟೇಡಿಯಂ ಅನ್ನ ಅದ್ಭುತವಾಗಿರ್ತಕ್ಕಂಥ ಒಂದು ಸುಸಜ್ಜಿತ ಆಧುನಿಕ ಸ್ಟೇಡಿಯಂ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಅದನ್ನ ಮುಂದಿನ ವರ್ಷ ಬರೋಷ್ಟೊತ್ತಿಗೆ, ಮುಂದಿನ ವರ್ಷ ನಾವಿಲ್ಲಿ ಕೂತಿದ್ದೀವಿ ಅಂತಂದ್ರೆ ಆ ರೀತಿಯ ಒಂದು ಅದ್ಭುತವಾಗಿರುವಂತ ಸ್ಟೇಡಿಯಂ ಅಲ್ಲಿ ಕೂತ್ಕೋಬೇಕು ನಾವು. ಅದೊಂದು ಕನಸಾಗ್ಬೇಕು ಅವ್ರಿಗೆ. ಇದೇ ಕನಸು. ನಾನು ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ, ಯಾಕಂದ್ರೆ ಸಣ್ಣ ಪುಟ್ಟ ಕೆಲಸ ಶುರುವಾಗಿದೆ. ಇದನ್ನು 10 ವರ್ಷಗಳ ಹಿಂದೆ ಮಾಲೂರಲ್ಲಿ ಮಾಡಿದ್ದಾರೆ. ಮಂಜುನಾಥ್ ಗೌಡ್ರು ಅಲ್ಲಿ ಶಾಸಕರಾಗಿದ್ದಾಗ ಅದ್ಭುತವಾಗಿರುವಂತ ಸ್ಟೇಡಿಯಂ ಅನ್ನ CSR fund ತಗೊಂಡು, CSR ಅದೇನ್ ಭಿಕ್ಷೆ ಅಲ್ಲ ಅದು, ನಮ್ಮ ಮಣ್ಣನ್ನ ನಮ್ಮ ಜನರನ್ನ ಬಳಸ್ಕೊಂಡು ದೊಡ್ಡ ಕೈಗಾರಿಕೆಗಳು ಉಟ್ಕೊಂಡಿದ್ದಾವೆ. ಅವ್ರಿಗೊಂದು ಜವಾಬ್ದಾರಿ ಇದೆ, ಸಾಮಾಜಿಕ ಕಳಕಳಿಯ ಕೆಲಸಗಳನ್ನ ಮಾಡಬೇಕು ಅಂತಿದೆ. ಅವರ ಫಂಡ್ ಅನ್ನ ಬಳಸ್ಕೊಂಡ್ರೆ ನೂರಾರು ಕೆಲಸಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ಶಾಸಕರಿಗೆ ಆ ರೀತಿಯ ಎಲ್ಲ ತಿಳುವಳಿಕೆ ಇರೋದ್ರಿಂದ ಅವರು ಹೆಚ್ಚೆಚ್ಚು ಕೆಲಸಗಳನ್ನ, ಯಾಕಂದ್ರೆ ಸರ್ಕಾರದ ದುಡ್ಡು ಈಗ ಹೆಚ್ಚಿಗೆ ಬರ್ತಾ ಇಲ್ಲ, ಹಾಗಾಗಿ ಈ ರೀತಿಯ CSR fund ಅನ್ನು ಬಳಸ್ಕೊಂಡ್ರೆ ಅನೇಕ ಕೆಲಸಗಳನ್ನ ಮಾಡಬಹುದು ಅನ್ನುವಂಥದ್ದು ಒಂದು. ಎರಡನೇದು, ಇವತ್ತು ಬೆಳಗ್ಗೆ ಒಂದು ಪೇಪರ್ ಅಲ್ಲಿ ಒಂದು ಸುದ್ದಿ ನೋಡಿದೆ, ಶತಾವಧಾನಿ ಗಣೇಶ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಿದೆ ಅಂತ. ಶತಾವಧಾನಿ ಗಣೇಶ್ ಯಾರು ನಮ್ಗೆ ನೆನಪಿಲ್ಲ, ನಮ್ಮ ತಾಲೂಕಿನವರು. ಇದೇ ದೇವರಾಯ ಸಮುದ್ರ ಇದೆಯಲ್ಲ, ಇದೇ ದೇವರಾಯ ಸಮುದ್ರಕ್ಕೆ ಸೇರಿದಂತಹವರು ಶತಾವಧಾನಿ ಗಣೇಶ್ ಅವರು ಇವತ್ತು ಬಹಳ ದೊಡ್ಡ ಪ್ರಶಸ್ತಿಯನ್ನ ಇವತ್ತು ಪಡ್ಕೊಂಡಿದ್ದಾರೆ. ಅವರು ನಮ್ಮ ತಾಲೂಕವರು. ಇವತ್ತು 7-8 ಜನಕ್ಕೆ ಪದ್ಮ ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಹೈಯೆಸ್ಟ್ ಅವಾರ್ಡ್ ಪದ್ಮ ವಿಭೂಷಣ ನಮ್ಮ ರಾಜ್ಯದವ್ರಿಗೆ ಯಾರಿಗೂ ಸಿಕ್ಕಿಲ್ಲ. ಇವತ್ತು ಅದೇ ಪದ್ಮಭೂಷಣ ಸಿಕ್ಕಿದೆ. ಅದು ಸಿಕ್ಕಿರುವಂತದ್ದು ನಮ್ಮ ತಾಲೂಕಿನ ಒಬ್ಬ ವ್ಯಕ್ತಿಗೆ ಅನ್ನೋದು ಕೂಡ ನಾವೆಲ್ಲ ಕೂಡ ಹೆಮ್ಮೆ ಪಡಬೇಕು ಅನ್ನುವಂತ ವಿಚಾರ. ಮತ್ತೆ ನಾನು ತುಂಬಾ ಮಾತುಗಳು ಹೇಳ್ಬೇಕು ಅಂತ ಬಂದಿದೆ, ಆದ್ರೆ 10 ನಿಮಿಷದ ಒಳಗಡೆ ಮಾತಾಡಿ ಅಂತ ಹೇಳಿದ್ರಿಂದ ನಾನು ಅದನ್ನ ಕಟ್ ಮಾಡಿ ಬಹಳ ಮುಖ್ಯ ಅನ್ನುವಂಥದ್ದನ್ನ 4-5 ವಿಷಯ ಹೇಳ್ಬಿಡ್ತೇನೆ. ಮುಳಬಾಗಿಲು ಅನ್ನುವಂಥದ್ದು ಬಹಳ ಹೆಮ್ಮೆಯ ನೆಲ ಅನ್ನೋದಕ್ಕೆ ಒಂದೆರಡು ಮೂರು ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ. ನಮ್ಮಲ್ಲಿ ನೊಳಂಬರು ಅನ್ನುವಂಥ ಒಂದು ರಾಜ್ಯ ಇತ್ತು. ಯಾರು? ನೊಳಂಬರು ಅಂತ. ನೀವು ಹೆಸರೇ ಕೇಳಿರ್ಲಿಕ್ಕೆ, ತುಂಬಾ ಜನ ಕೇಳಿರ್ಲಿಕ್ಕಿಲ್ಲ. ಯಾಕಂದ್ರೆ ಇತಿಹಾಸದ ಪಠ್ಯ ಪುಸ್ತಕಗಳಲ್ಲಿ ನೊಳಂಬರ ಹೆಸರೇ ಇಲ್ಲ. ಪುಟ್ಟ ಪುಟ್ಟ ರಾಜ್ಯಗಳ ಹೆಸರಿದೆ. ಯಾಕೆ ಅಂದ್ರೆ ಟೆಕ್ಸ್ಟ್ ಬುಕ್ ಬರೀತಾ ಇದ್ದಂತ ಅವರು ಯಾರೋ ಮೈಸೂರವರು, ಬೆಂಗಳೂರಿನವರು, ಅದ್ರ ಇನ್ಯಾರೋ ಆಗಿರ್ತಾ ಇದ್ರು. ಅವರ ನೆಲಕ್ಕೆ ಸೇರಿದಂತ ರಾಜ್ಯಗಳನ್ನ ಅವ್ರು ನೆನಪಿಸ್ಕೊಂಡಿದ್ದಾರೆ. ನಮ್ಮ ಕೋಲಾರದವರು ಹೆಚ್ಚು ಜನ ಪಠ್ಯಗಳನ್ನ ರಚನೆ ಮಾಡದೇ ಇರೋ ಕಾರಣಕ್ಕೆ ಬಹಳ ದೊಡ್ಡ ರಾಜ್ಯಗಳನ್ನ, ಕೋಲಾರವನ್ನು ಆಳದಂತ ದೊಡ್ಡ ದೊಡ್ಡ ರಾಜ್ಯಗಳನ್ನು ಕೂಡ ನಾವು ನೆನಪಿಸ್ಕೊಂಡಿಲ್ಲ. ಅದರಲ್ಲಿ ಒಂದು ರಾಜ್ಯ ನೊಳಂಬರು ಅಂತ. ಯಾಕೆ ಇಲ್ಲಿ ಇಂಪಾರ್ಟೆಂಟು ಅಂತಂದ್ರೆ, ನಮ್ಮ ಆವಣಿ ಇದೆಯಲ್ಲ, ಆವಣಿ ಕೇಳಿದ್ರಲ್ವ, ನೋಡಿದ್ರಲ್ವಾ? ಆವಣಿಯ ಅಷ್ಟೋ ದೇವಸ್ಥಾನಗಳನ್ನ ಕಟ್ಟಿದಂತ ಅವರು ನೊಳಂಬರು. ಇದು ಕೂಡ ಹೆಮ್ಮೆ ಪಡ್ಕೊ. ಯಾಕೆ ಅಂತಂದ್ರೆ 10ನೇ ಶತಮಾನಕ್ಕೇನೆ ಒಂದು ಭಾವೈಕ್ಯತೆ ನಾಡನ್ನ, ಬರೀ ಒಂದು ದೇವಸ್ಥಾನ ಕಟ್ಟಿಲ್ಲ ಅವರು, ಯಾವುದೋ ಒಂದು ರಾಮನ ಹೆಸರಲ್ಲಿ ದೇವಸ್ಥಾನ ಕಟ್ಟಿಲ್ಲ. ಆ ಕಾಲಕ್ಕೆ ಶೈವರು ವೈಷ್ಣವರು ಕಿತ್ತಾಡ್ತಾ ಇದ್ರು, ಹಿಂದೂ ಮುಸ್ಲಿಮರು ಕಿತ್ತಾಡ್ತಾರಲ್ಲ, ಆ ತರ ಕಿತ್ತಾಡುವಂತ ಒಂದು ಕಾಲದಲ್ಲಿ ಶೈವರನ್ನ ವೈಷ್ಣವರನ್ನ ಬೆರೆಸಲಿಕ್ಕೆ ರಾಮ ಮತ್ತು ಶಿವನ ಹೆಸರಲ್ಲಿ ರಾಮಲಿಂಗೇಶ್ವರ, ನೋಡಿ ದೇವಸ್ಥಾನದ ಹೆಸರೇ ನೋಡಿ, ರಾಮ ಮತ್ತು ಶಿವನನ್ನ ಬೆರೆಸುವಂತ, ರಾಮನನ್ನ ಆರಾಧಿಸುವಂತವರು ಶಿವನನ್ನ ಆರಾಧಿಸುವಂತವರು ಒಟ್ಟಿಗೆ ಇರಲಿ, ಪ್ರೀತಿಯಿಂದ ಬದುಕಲಿ ಅನ್ನುವಂತಹ ಸದಾಶಯ ಇಟ್ಕೊಂಡು ನಮ್ಮ ನೆಲದಲ್ಲಿ ಒಂದುಗೂಡಿಸುವ, ಕಿತ್ತಾಡಬಾರದು, ನಾವೆಲ್ಲ ಅಣ್ಣ ತಮ್ಮಂದ್ರು ಅನ್ನುವಂತ ಆಶಯ ಇಟ್ಕೊಂಡು ಅಲ್ಲಿ ರಾಮಲಿಂಗೇಶ್ವರ ಅನ್ನುವಂತ ದೊಡ್ಡ ಟೆಂಪಲ್ ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ದಾರೆ. ಇವೆಲ್ಲ ಕೂಡ ಭಾರತಕ್ಕೆ ಮುಳಬಾಗಿಲು ತಾಲೂಕಿನ ಕೊಡುಗೆಗಳು ಅಂತ ಹೇಳಲಿಕ್ಕೆ ನಾನು ಅದನ್ನ ನೆನಪಿಸ್ತಾ ಇದ್ದೀನಿ ಅನ್ನುವಂಥದ್ದು. ಹಾಗೇನೆ ಇನ್ನೊಬ್ಬ ಲಕ್ಕಣ ದಂಡೇಶ ಅಂತ ಇದ್ದ. ವಿರೂಪಾಕ್ಷ ನಿನ್ನೆ ಎಲ್ಲ ವಿರೂಪಾಕ್ಷಿಗೆ ನೀವೆಲ್ಲ ತುಂಬಾ ಜನ ಹೋಗಿರ್ತೀವಿ. ಆ ದೇವಸ್ಥಾನ ಕಟ್ಟಿದಂತವ್ರು ಯಾರು? ಲಕ್ಕಣ ದಂಡೇಶ ಅಂತ. ಅವನು ಎಷ್ಟು ದೊಡ್ಡವನು ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯವನ್ನ ಆಳ್ತಾ ಇದ್ದಂತ ಎರಡನೇ ದೇವರಾಯ ಅಂತ ಒಬ್ಬ ರಾಜ ಇದ್ದ, ಬಹಳ ಪವರ್ಫುಲ್. ಅವನ ಬಿಟ್ರೆ ಅವನ ಕಾಲದಲ್ಲಿ ಎರಡನೇ ಚಕ್ರವರ್ತಿ ಅವನು. ಅಂದ್ರೆ ರಾಜನ ಪಕ್ಕದಲ್ಲೇ ಕೂರುವಂತಹ ಏನೋ ಶಕ್ತಿಯನ್ನ, ಗೌರವವನ್ನ ಸಂಪಾದಿಸಿಕೊಂಡಂತ ವ್ಯಕ್ತಿ ನಮ್ಮ ತಾಲೂಕಿನವರು. ಹೆಮ್ಮೆ ಪಡಬೇಕೇ ಇಲ್ಲ. ಇನ್ನೇನಿದೆ ಆತನ ಕೊಡುಗೆ ಅಂತಂದ್ರೆ, ಶ್ರೀಲಂಕಾದ ಮೇಲೆ ವಿಜಯನಗರದ ದಾಳಿ ಹೋಗುತ್ತೆ ಸರ್, ದಂಡು ಹೋಗುತ್ತೆ. ಅದರ ನಾಯಕತ್ವವನ್ನ ವಹಿಸಿದಂತ ಅವರು ಇದೇ ಲಕ್ಕಣ ದಂಡೇಶ. ಶ್ರೀಲಂಕಾವನ್ನ ಗೆದ್ದಂತ ಅವನು ಇದೇ ಲಕ್ಕಣ ದಂಡೇಶ. ಶ್ರೀಲಂಕಾ ನೋಡಿ, ನಾವು ಮುಳುಬಾಗಿಲ ಬಗ್ಗೆ ಮಾತಾಡ್ತೀವಿ, ನಾನು ಮಾತಾಡ್ತಾ ಇರೋದು ಶ್ರೀಲಂಕಾದ ಬಗ್ಗೆ. ಶ್ರೀಲಂಕಾದ ಮೇಲೆ ದಂಡೆತ್ತಿ ಹೋಗಿ ಶ್ರೀಲಂಕಾವನ್ನ ಗೆದ್ದು ಕೀರ್ತಿಯನ್ನ ತಂದುಕೊಟ್ಟಂತ ಅವನು ಇದೇ ಲಕ್ಕಣ ದಂಡೇಶ, ನಮ್ಮ ತಾಲೂಕಿನವರು. ಅವರೊಂದು ಪುಸ್ತಕ ಬರೆದಿದ್ದಾರೆ, ಶಿವತತ್ವ ಚಿಂತಾಮಣಿ ಅಂತ. ಬಹಳ ಇಂಪಾರ್ಟೆಂಟ್, ನಮ್ಗೆ ನೆನಪೇ ಇಲ್ಲ. ಆ ಎಷ್ಟು ಇಂಪಾರ್ಟೆಂಟ್ ಪುಸ್ತಕ ಅಂದ್ರೆ ಇವತ್ತು ಕೂಡ ಲಿಂಗಾಯತರಿಗೆ, ವೀರಶೈವರಿಗೆ ಬಹಳ ಪವಿತ್ರವಾಗಿರುವಂತ ಕೃತಿ ಅದು. ಇವತ್ತು ಕೂಡ ಆರಾಧಿಸ್ತಾರೆ, ಅವರನ್ನು ನೆನಪಿಸ್ಕೊಳ್ತಾರೆ. ನಮ್ಮ ಪಕ್ಕದಲ್ಲೇ ಇರುವಂತ ಒಂದು ಊರಿನಲ್ಲಿ ಅಂತ ದೊಡ್ಡ ವ್ಯಕ್ತಿ ಹುಟ್ಟಿದ್ದ, ಅಂತ ದೊಡ್ಡ ಪುಸ್ತಕ ಬರೆದಿದ್ದ ಅನ್ನುವಂಥ ನೆನಪು ನಮ್ಗಿಲ್ಲ. ಹಾಗಾಗಿ ಲಕ್ಕಣ್ಣ ದಂಡೇಶನ ನೆನಪಲ್ಲೂ ಕೂಡ ನಾವಿವತ್ತು ಸಂಭ್ರಮಿಸಬೇಕು ಅಂತ ನನಗೆ ಅನಿಸ್ತದೆ. ಅಷ್ಟೇ ಅಲ್ಲ, ನೀವು ಮುಳುಬಾಗಿಲ ಬಗ್ಗೆ ಎಷ್ಟೊಂದು ವಿಷಯಗಳಿದೆ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ.
10-11ನೇ ಶತಮಾನಕ್ಕೇನೆ ನಮ್ಮಲ್ಲಿ ಲೇಖಕರಲ್ಲ ಲೇಖಕಿಯರು ಇದ್ರು. ಹೆಣ್ಮಕ್ಳು ಕೂಡ ಪುಸ್ತಕ ಬರೆಯುವಂತ ಸಾಮರ್ಥ್ಯವನ್ನ ಪಡ್ಕೊಂಡಿದ್ರು. ಅದ್ರಲ್ಲಿ ಒಂದು ಹೆಸರು ನಿಮಗೆ ಗಂಗಾದೇವಿ ಅಂತ. ಯಾಕಂದ್ರೆ ಇಲ್ಲಿ ಚರಿತ್ರೆಯ ಬಗ್ಗೆ ನಾನು ಒಂದಷ್ಟು ತಿಳ್ಕೊಂಡಿರೋದನ್ನ ಚರಿತ್ರೆ ಮೇಷ್ಟಾಗಿ ಅಂತ ಹೇಳ್ತಾ ಇದ್ದೀನಿ. ಗಂಗಾದೇವಿ ಎನ್ನುವಂತವರು ತನ್ನ ಗಂಡ ವೀರಕಂಪನ ಅಂತ ಹೇಳಿ ಮಧುರೆ ಮೇಲೆ ದಾಳಿ ಮಾಡಿದ್ದ. ವೀರಕಂಪನ ಯಾರು ಅಂದ್ರೆ ನಮ್ಮ ಮುಳುವಾಯಿ ರಾಜ್ಯದ ರಾಜ್ಯಪಾಲ. ಮುಳುವಾಯಿ ಎನ್ನುವಂಥದ್ದು ರಾಜ್ಯ ಆಗಿತ್ತು. ಇದನ್ನ ಇನ್ನೊಂದು ನೆನಪಿಸಿ, ಕೋಲಾರ ರಾಜ್ಯ ಇರ್ಲಿಲ್ಲ, ಮುಳುವಾಯಿ ರಾಜ್ಯ ಇತ್ತು. ಕೋಲಾರ ನಮ್ಮ ರಾಜ್ಯದ ಒಳಗಡೆ ಒಂದು ಭಾಗ. ಇವತ್ತು ಕೋಲಾರ ಜಿಲ್ಲೆ ಆಗೋಗಿದೆ, ಮುಳುಬಾಗಿಲು ತಾಲೂಕು ಆಗೋಗಿದೆ. ಅದು ರಿವರ್ಸ್ ಆಗಿತ್ತು ಹಿಂದೆ. ಮುಳುಬಾಗಲು ರಾಜ್ಯದಲ್ಲಿ ಕೋಲಾರ ಒಂದು ತಾಲೂಕಾಗಿತ್ತು. ನಾವು ಹೆಮ್ಮೆ ಪಟ್ಕೋಬೇಕಲ್ವಾ? ಅಂದ್ರೆ ರಾಜ್ಯದ ರಾಜಧಾನಿ ಇದು, ಒಂದು ರಾಜ್ಯದ ರಾಜಧಾನಿ ಇದು. ಯಾವುದು? ಮುಳುಬಾಗಿಲು. ಆ ರಾಜ್ಯದ ರಾಜ್ಯಪಾಲನಾದಂತಹ ವೀರಕಂಪನ ಮಧುರೈ, ಎಲ್ಲಿರೋದು ಮಧುರೈ? ತಮಿಳುನಾಡಿನ ಯಾವುದೋ ಒಂದು ಭಾಗದಲ್ಲಿ ಇರ್ತಕ್ಕಂಥ ಮಧುರೆ ಮೇಲೆ ಹೋಗಿ ಅಲ್ಲಿನ ಸುಲ್ತಾನನ್ನ ಸೋಲಿಸಿರ್ತಾನೆ. ಸೋಲಿಸುವಾಗ ಗೆದ್ದಿರ್ತಾನೆ, ಆದ್ರೆ ಕೊನೆಯ ಎಲ್ಲ ಒಂದ್ ಕಡೆ ಒಂದು ಇದರಿಂದ ಸತ್ತೋಗ್ತಾನೆ. ಆ ಗಂಡನ ನೆನಪಲ್ಲಿ ಗಂಡನ ಸಾಧನೆಗಳನ್ನ ಹೇಳಲಿಕ್ಕೆ ಮಧುರ ವಿಜಯಂ ಅನ್ನುವಂಥ ಪುಸ್ತಕವನ್ನ ಬರೆದಂತ ಹೆಣ್ಣುಮಗಳು ಕೂಡ ನಮ್ಮ ತಾಲೂಕಿನವಳೆ. ಆಕೆ ಕೂಡ ವಿರೂಪಾಕ್ಷಿ ಗ್ರಾಮದವಳು. ಅಂದ್ರೆ ವಿರೂಪಾಕ್ಷಿ ಬಹಳ ದೊಡ್ಡ ಹಿಸ್ಟ್ರಿ ಇದೆ, ಆವಣಿಗೆ ದೊಡ್ಡ ಹಿಸ್ಟ್ರಿ ಇದೆ, ಮುಳುಬಾಗಿಲಿಗೂ ದೊಡ್ಡ ಹಿಸ್ಟ್ರಿ ಇದೆ. ಅದು ಹೇಳೋರು ಯಾರಿದ್ದಾರೆ, ಕೇಳಿಸ್ಕೊಳ್ಳೋರು ಯಾರಿದ್ದಾರೆ? ಇದು ದೊಡ್ಡ ಪ್ರಶ್ನೆ ಇರ್ಲಿ. ಸೊ ನಮ್ಮ ಚರಿತ್ರೆ, ಮುಳುಬಾಗಿಲಿನ ಚರಿತ್ರೆ ಬಹಳ ದೊಡ್ಡ ಚರಿತ್ರೆ. ನಾವು ಆ ಚರಿತ್ರೆ ನೆನಪಿಸ್ಕೊಂಡಿಲ್ಲ ಅಂದ್ರೆ ನಾವು ಖಂಡಿತವಾಗಿ ಅನೇಕ ವಿಷಯಗಳನ್ನ ನಾವು ಕಳ್ಕೊಂಡು ಹೇಳಿದೆ ಸ್ನೇಹಿತರೆ. ಹಾಗೇನೆ ಕೊನೆಯದಾಗಿ, ಯಾಕಂದ್ರೆ 10 ನಿಮಿಷ ಅಂತ ಹೇಳಿದ್ರು, ಕೊನೆಯದಾಗಿ ನಮ್ ಕೆಲವು ಜವಾಬ್ದಾರಿಗಳಿದೆ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಒಂದು ಜವಾಬ್ದಾರಿ ನಾನಂತೂ ಹೊತ್ಕೊಂಡಿದ್ದೇನೆ. ನನಗೊಂದು ಜವಾಬ್ದಾರಿ ಇದೆ, ಅದು ಯಾರು ಮಾಡ್ತಾರೆ ಎಲ್ಲ ಗೊತ್ತಿಲ್ಲ. ಅದೇನು ಅಂತಂದ್ರೆ, ಇವತ್ತು ಕೂಡ ಹಳ್ಳಿಗಳಿಗೆ ಹೋದ್ರೆ ಕೆಲವು ಜನರನ್ನ ಮನೆ ಒಳಗಡೆ ಸೇರಿಸಲ್ಲ, ದೇವಸ್ಥಾನ ಒಳಗಡೆ ಸೇರಿಸಲ್ಲ. ಇವತ್ತು ಕೂಡ ಅಸ್ಪೃಶ್ಯತೆ ಎನ್ನುವಂಥದ್ದು ಎಲ್ಲ ಕಡೆ ಉಳ್ಕೊಂಡಿದೆ. ಮಹಾತ್ಮ ಗಾಂಧಿಯಿಂದ ಶುರುವಾಗಿತ್ತು ಅದು ಹೋರಾಟ. ಮಹಾತ್ಮ ಗಾಂಧಿಯನ್ನು ಅನುಸರಿಸುವಂತ ಅವರು ಕೂಡ ಒಂದಷ್ಟು ಪ್ರಯತ್ನ ಮಾಡಿ ಅದನ್ನ ಕೈ ಬಿಟ್ಬಿಟ್ರೆ ಆಗಲ್ಲ ಅಂತ ಏನೋ ಗೊತ್ತಿಲ್ಲ, ಆಗ್ಬೋದಾ? ಓಕೆ. ಸೊ ಹಾಗಾಗಿ ನಾನು ಅದನ್ನ ಒಂದು ಚಾಲೆಂಜಿಂಗ್ ಅಂತ ತಗೊಂಡಿದ್ದೇನೆ. 12 ವರ್ಷಗಳಿಂದ ನಿರಂತರವಾಗಿ ಒಂದು ಚಳುವಳಿಯನ್ನು ಶುರು ಮಾಡಿ ಅದನ್ನ ಮುನ್ನಡೆಸ್ತಾ ಇದ್ದೇವೆ. ಅದರ ಹೆಸರು ಅರಿವು ಭಾರತ ಅಂತ ನೀವೆಲ್ಲ ತುಂಬಾ ಜನ ಗಮನಿಸಿರ್ಬೋದು. ಅರಿವು ಭಾರತ ಅನ್ನುವಂತ ಒಂದು ಚಳುವಳಿ ಶುರುವಾಗಿದೆ ಮುಳುಬಾಗಿಲಿನಲ್ಲಿ, ಮುಳುಬಾಗಿಲು ತಾಲೂಕಲ್ಲಿ. ಅದೆಷ್ಟು ದೊಡ್ಡ ಚಳುವಳಿ ಅಂತ ನಿಮ್ಗೆ ಇನ್ನೂ ಅರ್ಥ ಆಗದೆ ಇರ್ಬೋದು. 50 ವರ್ಷ 100 ವರ್ಷ ಆದ್ಮೇಲೆ ಖಂಡಿತವಾಗಿ ಇದು ದೊಡ್ಡ ಚಳುವಳಿಯಾಗಿ ನಮ್ಮ ಏನು ಜನಾಂಗದ ಮುಂದೆ ನಿಲ್ಲುತ್ತೆ ಅನ್ನುವಂತ ವಿಶ್ವಾಸ ನಮಗಿದೆ. ನಮ್ಮ ತಹಶೀಲ್ದಾರ್ ಮೇಡಮ್ ಅವರು ತುಂಬಾ ಕಾರ್ಯಕ್ರಮಗಳು ಬಂದಿದ್ದಾರೆ, ನಮ್ಮ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಇಲ್ಲಿರ್ತಕ್ಕಂಥ ಅನೇಕರು ಕೂಡ ಬಂದಿದ್ದೀರಿ. ಅದೇನು ಅಂತಂದ್ರೆ, ಹಳ್ಳಿಗಳಲ್ಲಿ ಹೋಗಿ ಹಳ್ಳಿಯ ಜನ ಇದೆ, ನಾವು ದೊಡ್ಡವರು ಅಂತ ಭಾವಿಸ್ಬಿಟ್ಟಿದಾರಲ್ಲ, ಯಾರೋ ದೊಡ್ಡವರಲ್ಲ, ಭ್ರಮಿಸಿಬಿಟ್ಟಿದಾರಲ್ಲ, ಆ ದೊಡ್ಡವರು ಅಂತ ಭ್ರಮಿಸಿರುವಂತ ಅವರ ಮುಂದೆ ನಿಂತ್ಕೊಂಡು ನಾನು ಕೇಳ್ತಾ ಇದ್ದೀನಿ, ಇಲ್ಲಿ ಯಾರೋ ದೊಡ್ಡವರಲ್ಲ, ಯಾವುದೋ ಕಾಲದಲ್ಲಿ ಈ ಕೆಟ್ಟ ಸಂಪ್ರದಾಯ ಶುರುವಾಗಿದೆ, ಇವತ್ತು ನಾವು ತಿದ್ದುಕೋಬೇಕಾಗಿದೆ.
ಏನ್ ತಿದ್ಕೋಬೇಕಾಗಿದೆ? ಈ ನಾವು ತಪ್ಪು ಮಾಡಿ ಪಾಪ ಅನ್ನುವಂಥ ನಮ್ಮ ಮೈಗೆಲ್ಲ ಸುತ್ಕೊಂಡ್ಬಿಟ್ಟಿದೆ. ಅದನ್ನ ಸೋಪ್ ಹಾಕಿ ತಿದ್ದಿದ್ರೆ ಆಗೋದಿಲ್ಲ. ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯತ ಭಾವನೆಗಳನ್ನ ಕಿತ್ತಾಕ್ಬಿಟ್ಟು ನಮ್ಮ ಮನೆಗೆ ಏನಾದ್ರು ಬಂದ್ರೆ ಒಳಗಡೆ ಬಾಪ ಅಂತ ಕರೆಯುವಂತ ಅಷ್ಟೇ, ಇನ್ನೇನು ಇಲ್ಲ ಅದು. ನಾವು ಬೇರೆ ಏನನ್ನೋ ಮಾತಾಡ್ತಾ ಇಲ್ಲ. ಯಾರ ಬಂದಾಗ ಒಳಗಡೆ ಬನ್ನಿ, ದೇವಸ್ಥಾನಕ್ಕೆ ಬಂದ್ರೆ ಒಳಗಡೆ ಬನ್ನಿ ಅಂತ ಕರೆಯುವಂತಹ ಔದಾರ್ಯತೆನೂ ಅಲ್ಲ ಅದು. ನಾ ಹೇಳದ್ನಲ್ಲ, ನಮ್ ಜವಾಬ್ದಾರಿಗಳಿದ್ದಾವೆ. ಈ ದೇಶದಲ್ಲಿ ನೂರಾರು ತಪ್ಪು ಸಂಪ್ರದಾಯಗಳಿತ್ತು. 8 ವರ್ಷಕ್ಕೆಲ್ಲ ಹೆಣ್ಮಕ್ಳು ಮದುವೆ ಮಾಡ್ತಾ ಇದ್ವಿ, ಇವತ್ತು ಮಾಡ್ತೀವಾ? ತಿದ್ಕೊಂಡಿದ್ದೇವೆ. ಆ ಥರ ತಿದ್ಕೋಬೇಕಾಗಿರ್ತಕ್ಕಂಥ ಕೆಲವು ತಪ್ಪು ಪಾಪದ ಕೆಲಸಗಳು ಇನ್ನೂ ಕೂಡ ನಮ್ಮಲ್ಲಿ ಇದಾವೆ. ಅದನ್ನು ತಿದ್ದಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು 3 ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆಂಧ್ರ, ಕರ್ನಾಟಕ, ತಮಿಳುನಾಡಲ್ಲಿ. 12 ವರ್ಷ 500 ಹಳ್ಳಿಗಳಿಗೆ ಹೋಗಿದ್ದೇವೆ ನಾವು. ನಾವು ಅಂದ್ರೆ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಇದು ಅರಿವು ಭಾರತ ಅನ್ನುವಂಥ ದೊಡ್ಡ ಚಳುವಳಿಯಾಗಿ ಬೆಳೀತಾ ಇದೆ. ಇದರ ಭಾಗವಾಗಿ ಒಂದು ಸಣ್ಣ ಒಂದು ಪ್ರತಿಜ್ಞೆ ಇದೆ, ನಾನು ನಿಮಗೆ ಅದನ್ನ ಹೇಳ್ಕೊಡ್ತೀನಿ. ದಯವಿಟ್ಟು ರಿಪೀಟ್ ಮಾಡಿದ್ರೆ ಯಾರು ತಪ್ಪು ತಿಳ್ಕೊಬೇಡಿ, ಏನು ಓವರ್ಟೇಕ್ ಮಾಡ್ತಾ ಇದ್ದಾರೆ ಅಂತ. ಇದೊಂದು ಜವಾಬ್ದಾರಿ ಅನ್ನುವಂಥ ಕಾರಣಕ್ಕಾಗಿ ನಾನು ಇದನ್ನ ಒಂದು ಸಣ್ಣ ಪ್ರತಿಜ್ಞೆ ಇದೆ, ಒಂದೇ ನಿಮಿಷದಲ್ಲಿ ಮುಗಿಸ್ತೇನೆ. ಯಾಕೆಂದ್ರೆ ಸಂವಿಧಾನ ದಿನವನ್ನು ನೆನಪಿಸ್ಕೊಳ್ಳೋದಿದೆಯಲ್ಲ ಇವತ್ತು, ಏನೋ ಭಾರತಕ್ಕೆ ಏನು ಸಂವಿಧಾನ ಅನುಷ್ಠಾನ ಆಗಿ 76 ವರ್ಷಗಳಾಗಿ ಹೇಳೋದಿದೆಯಲ್ಲ, ಹೇಳುವಾಗ ನಮ್ಗೆ ಕೆಲವು ಮುಜುಗರಗಳಿದ್ದಾವೆ. ನಮ್ಮ ದೇಶವನ್ನ ಎಷ್ಟು ಬಲಿಷ್ಠವಾಗಿ ಕಟ್ಟಬೇಕಾಗಿತ್ತೋ ಅಷ್ಟು ಬಲಿಷ್ಠವಾಗಿ ಕಟ್ಟಕ್ ಆಗ್ತಾ ಇಲ್ವಾ ಅಂತಲ್ಲ, ಆಗ್ತಾ ಇಲ್ಲ ಅಲ್ವಾ ಅಂತ ಹೇಳಿ. ಅಂದ್ರೆ ಅನೇಕ ಕ್ಷೇತ್ರಗಳಲ್ಲಿ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೇವೆ. ವಿಜ್ಞಾನದಲ್ಲಿ ಮಾಡಿದ್ದೇವೆ, ಸ್ಪೇಸ್ಗೆ ಹೋಗಿದ್ದೇವೆ, ದೂರ ದೂರದ ಏನೋ ಗ್ರಹಗಳನ್ನ ತಲುಪ್ತಾ ಇದ್ದೇವೆ. ಅದ್ರ ಪಕ್ಕದ ಮನೆಗೆ ತಲುಪಿಲ್ವಲ್ಲ ನಾವು. ಪಕ್ಕದ ಮನೆ ಒಳಗಡೆ ಹೋಗಕ್ಕಾಗ್ದೇನೆ ದೂರದಲ್ಲಿರುವಂತಹ ಗ್ರಹಕ್ಕೆ ಹೋಗಿ ಬಂದ್ರೆ ಪ್ರಯೋಜನ ಇಲ್ಲ ಸರ್. ಹಾಗಾಗಿ ವಿಜ್ಞಾನ ಬೆಳೆದ್ರೆ ಸಾಲದು, ನಿಮ್ಮ ಮನಸ್ಸುಗಳು ಕೂಡ ಬೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರತಿಜ್ಞೆ ಇದೆ. ನನ್ನ ಜವಾಬ್ದಾರಿ ಅನ್ನುವಂಥ ಕಾರಣಕ್ಕಾಗಿ ನಾನು ಇದನ್ನ ಹೇಳ್ಕೊಡ್ತೀನಿ. ದಯವಿಟ್ಟು ತಾವೆಲ್ಲ ಕೂಡ ಒಂದೇ ನಿಮಿಷ ನಿಂತ್ಕೊಳ್ಳಿ, ಒಂದು ಸಣ್ಣ ಪ್ರತಿಜ್ಞೆ ಹೇಳ್ಕೊಡ್ಬಿಡ್ತೇನೆ.